ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನಿಂದ. ಏನಿದು ವಿಶೇಷವಾದಂಥ ಒಂದು ಉಪ್ಪಿನಕಾಯಿ, ಮತ್ತೆ ಯಾವ ಉಪ್ಪಿನಕಾಯಿ ಅಂತೀರ? ನನ್ನ ಪಿಕಲ್ ನೇಷನ್ಗೆ ಇನ್ನೊಂದು ಸೇರ್ಪಡೆ ಚಳ್ಳಕಾಯಿ ಉಪ್ಪಿನಕಾಯಿ. ಚಳ್ಳಕಾಯಿ ಅಂದರೆ ಏನು ಅಂತ ನೋಡ್ತಾ ಇದ್ದೀರಲ್ವ? ನೋಡಿ, ಇದು ಚಳ್ಳಕಾಯಿ. ನಿಮ್ಮ ಊರಲ್ಲಿ ಇದಕ್ಕೆ ಏನು ಹೇಳ್ತೀರಾ ಅಂತ ಕಾಮೆಂಟ್ ಬಾಕ್ಸಲ್ಲಿ ಹೇಳಿ. ನಾವು ಇದಕ್ಕೆ ಚಳ್ಳಕಾಯಿ ಅಂತೀವಿ. ಉತ್ತರ ಕರ್ನಾಟಕದ ಕಡೆ ಇದು ತುಂಬ ಸಿಗುತ್ತೆ ಮಾರ್ಕೆಟಲ್ಲೆಲ್ಲ, ಇಲ್ಲೂ ಸಿಗುತ್ತೆ ಮಲ್ಲೇಶ್ವರಮಲ್ಲಿ, ಬೆಂಗಳೂರಲ್ಲಿ. ಇದನ್ನು ಉಪ್ಪಿನಕಾಯಿ ಹಾಕ್ತಾರೆ. ಇದನ್ನು ಜಜ್ಜಿ ಕೂಡ ಹಾಕ್ಬೋದು, ಇಡೀ ಕಾಯನ್ನೇ ಹಾಕ್ಬೋದು. ಇದನ್ನು ನನ್ನ ಫ್ರೆಂಡ್ ಜಗದೀಶ್ ಹಾವೇರಿಯಿಂದ ತಂದುಕೊಟ್ರು. ಇದನ್ನು ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಹೇಗೆ ಹಾಕೋದು ಅಂತ ನೋಡೋಣ. ನಾನು ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಇದಕ್ಕೇನು ನೀರಿನಂಶ ಇರದೇ ಇರಬಾರ್ದು ಅಂತೇನಿಲ್ಲ. ಚೆನ್ನಾಗಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು, ನೀರು ಹಾಕಿನೇ ಮಾಡೋ ಅಂಥದ್ದು. ನೀರಲ್ಲಿ ತೊಳೆದ್ಬಿಟ್ಟು ಚೆನ್ನಾಗಿ ನೀರು ಸೋಸಿ ಇಟ್ಕೊಂಡ್ಬಿಟ್ಟು ಮಸಾಲೆ ಯಾವ ಥರ ಅಂತ ರೆಡಿ ಮಾಡ್ತೀವಿ ಅಂತ ನೋಡ್ಕೊಳ್ಳೋಣ. ಏನೇನು ಮಸಾಲೆ ಅಂತ ನೋಡ್ಕೊಳ್ಳೋಣ. ಇಲ್ಲಿ ನಾನು 2 ಟೇಬಲ್ ಸ್ಪೂನು ಸಾಸಿವೆ, 2 ಟೇಬಲ್ ಸ್ಪೂನು ಅಗಸೆ, 4 ಟೇಬಲ್ ಸ್ಪೂನು ಅಗಸೆ ಬೀಜ, 2 ಟೇಬಲ್ ಸ್ಪೂನ್ ಸಾಸಿವೆ, ಮತ್ತು ಅರ್ಧ ಟೇಬಲ್ ಸ್ಪೂನು ಅರಿಶಿನ, ರೆಡ್ ಚಿಲ್ಲಿ ಪೌಡ್ರು ನಿಮ್ಮ ಖಾರಕ್ಕೆ ತಕ್ಕಂಗೆ. ನಾನು ತುಂಬ ಖಾರ ಇರುವಂಥದ್ದು ತೊಗೊಂಡಿದ್ದೀನಿ. ಇದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಆಯ್ತಲ್ವ, 4 ಟೇಬಲ್ ಸ್ಪೂನ್ ಆಯ್ತಲ್ವ. ಖಾರದ ಪುಡಿ ಅದು 4 ಟೇಬಲ್ ಸ್ಪೂನು, ಉಪ್ಪು ಕೂಡ 5 ಟೇಬಲ್ ಸ್ಪೂನ್ ಇದೆ. ಆದರೆ ರುಚಿ ನೋಡಿಕೊಂಡು ನೀವು ಆಮೇಲೆ ಇನ್ನು ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಕಲ್ಲುಪ್ಪನ್ನು ಬಳಸ್ತಾ ಇದ್ದೀನಿ. ಇಷ್ಟೇ ಸಾಕು. ಇದು ಚಳ್ಳಕಾಯಿ ಇರೋದು 1 kg ಇದೆ, ಕಾಣಿಸ್ತಾ ಇದೆಯಲ್ಲ, ಇದು 1 kg ಇದೆ. 1 kgಗೆ 2 ಟೇಬಲ್ ಸ್ಪೂನ್ ಸಾಸಿವೆ, 4 ಟೇಬಲ್ ಸ್ಪೂನ್ ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಮತ್ತು ಅರಿಶಿನ, ಉಪ್ಪು ಮತ್ತು ಅಗಸೆ ಬೀಜ ಮತ್ತು ಸಾಸಿವೆನ ನಾವು ಪೌಡ್ರ್ ಮಾಡ್ಕೋಬೇಕು ಮಿಕ್ಸಿನಲ್ಲಿ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹುರಿಯೋ ಹಾಗೇನಿಲ್ಲ, ಹಸಿದೇ ಹಾಕ್ಕೊಳ್ಳೋದು. ಅಗಸೆ ಬೀಜ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸಾಸಿವೆನೂ ಹಾಕ್ಕೊಳ್ಳೋದು. ನೋಡಿ, ಇದು ಅಗಸೆ ಬೀಜ, ಫ್ಲ್ಯಾಕ್ಸ್ ಸೀಡ್ಸ್ ಗೊತ್ತಿರಬೇಕು ನಿಮಗೆಲ್ರಿಗೂ. ಇದಕ್ಕೆ ಸಾಸಿವೆನೂ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ಳೋಣ. ಪೌಡ್ರ್ ಮಾಡ್ಕೊಂಡು ಅದಕ್ಕೆ ಉಪ್ಪು, ಖಾರದ ಪುಡಿ, ಅರಿಶಿನ ಎಲ್ಲ ಸೇರಿಸ್ಬಿಟ್ಟು ಮಸಾಲೆ ರೆಡಿ ಮಾಡಿಕೊಂಡು ಅದಕ್ಕೆ ಕಲಿಸ್ಬಿಟ್ರೆ ಚಳ್ಕ ಉಪ್ಪಿನಕಾಯಿ ರೆಡಿ ಆಗುತ್ತೆ. ಆದರೆ ಇದನ್ನು 15 ದಿವಸ ಬಿಸಿಲಲ್ಲಿ ಇಡಬೇಕು. ಖಾರದ ಪುಡಿ ಜೊತೆಗೆ ನಾನು ಅರಿಶಿನ ಸೇರಿಸಿದ್ದೀನಿ. ಪೌಡ್ರ್ ಮಾಡ್ಕೊಂಡಾದಮೇಲೆ ಚಳ್ಳಕಾಯಿ ಜೊತೆ ಮಿಕ್ಸ್ ಮಾಡೋದು. ಚಳ್ಳಕಾಯಿನ ಜಜ್ಜಿಬಿಟ್ಟು ಕೂಡ ಹಾಕ್ಬೋದು, ಆದರೆ ನಾನಿಲ್ಲಿ ಇಡೀ ಕಾಯಿನೇ ಹಾಕ್ತಾಯಿದ್ದೀನಿ. ಜಜ್ಜಿಬಿಟ್ಟು ಹಾಕಿದ್ರೆ ಒಳಗಡೆ ಕಪ್ಪು ಕಲರ್ ಬರುತ್ತೆ ಅಂತ ನಮ್ಮ ಅತ್ತೆ ಹೇಳಿದ್ರು, ನಮ್ಮ ಸುವರ್ಣ ಅತ್ತೆ. ಜಜ್ಜಿ ಹಾಕಬೇಡ, ಹಾಗೆ ಹಾಕು ಇಡೀದು ಅಂತ ಹೇಳಿದ್ರು. ನಾನು ಅವ್ರನ್ನೇ ಕೇಳಿದ್ದು ರೆಸಿಪಿ, ಫೋನ್ ಮಾಡಿ ಕೇಳಿದೆ, ಅವ್ರು ಹೇಳಿದ್ರು ಈ ಥರ ಮಾಡಬೇಕು ಅಂತ. ಈಗ ನೋಡಿ, ನಾನು ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಮಸಾಲೆ ರೆಡಿಯಾಗಿದೆ.
ಇದನ್ನು ಇನ್ನೊಂದು ಚೂರು ಮಿಕ್ಸಿ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನಿಮ್ಗೆ ಸಾಸಿವೆ ಮತ್ತು ಅಗಸೆ ಬೀಜ ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಖಾರದ ಪುಡಿ, ಅರಶಿನ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದ್ರ ಮೇಲೆ ಪುಡಿ ಹಾಕ್ಬಿಟ್ಟು ಮತ್ತು ನೀರನ್ನು ಸಫಿಷಿಯೆಂಟ್ ಹಾಕಬೇಕು. 15 ದಿವಸ ನಾವು ಬಿಸಿಲಲ್ಲಿಡೋದಕ್ಕೆ ನೀರಿನಂಶ ಎಳ್ಕೊಳ್ಳುತ್ತೆ ಬಿಸಿಲಿಗೆ ಆವಿಯಾಗಿ ಹೋಗೋದ್ರಿಂದ ನೀರು ಇದಕ್ಕೆ ಚೆನ್ನಾಗಿ ಹಾಕ್ಕೋಬೇಕು. ನಾನೊಂದು ಬಾಂಬೆ ಗ್ಲಾಸ್ ನೀರು ಹಾಕಿದ್ದೀನಿ ಇದಕ್ಕೆ. ಮಸಾಲೆ ಎಲ್ಲ ಇದರ ಮೇಲೆ ಹಾಕ್ಬಿಟ್ಟು ಒಂದು ಗ್ಲಾಸ್, 1.5 ಗ್ಲಾಸ್ ಬಾಂಬೆ ಗ್ಲಾಸ್ ನೀರು ಹಾಕ್ಬಿಟ್ಟು ಬಾಟ್ಲಲ್ಲಿ ಇಟ್ಬಿಟ್ಟು ನೋಡಿ ಈ ಥರ 15 ದಿವಸ ನಾವು ಬಿಸಿಲಲ್ಲಿಡಬೇಕು. ಈ ಥರ ಮಸಾಲೆ ರುಬ್ಕೊಂಡಿದ್ದೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ನೀರು ಸೇರಿಸ್ಕೊಳ್ಳೋದು, ನೀರು ಸೇರಿಸ್ಕೊಂಡು ಬಾಟ್ಲು ತುಂಬಿ ಇಡೋದು. ಉಪ್ಪನ್ನು ರುಚಿ ನೋಡಿ, ಟೇಸ್ಟ್ ನೋಡಿ, ರಸನ ನೀರು ಹಾಕಿದ ಮೇಲೆ ಉಪ್ಪು ನಿಮಗೆ ಕಡಿಮೆ ಅನ್ನಿಸ್ಬೋದು. ಆಗ ಬೇಕಾದರೆ ಒಂದು ಸ್ವಲ್ಪ ಉಪ್ಪನ್ನು ಆ್ಯಡ್ ಮಾಡ್ಕೋಬೇಕು, ಇಲ್ಲಾಂದರೆ ನಿಮಗೆ ಸಾಕು ಅನಿಸಿದ್ರೆ ಸಾಕು. ಬಿಸಿಲಲ್ಲಿ ಇಡೋದ್ರಿಂದ ಇದು ಕೆಡೋದಿಲ್ಲ. ಇದು ಹೀಗೆ ಮಾಡೋದು, ಇದರ ರೆಸಿಪಿ ಇರೋದೇ ಹೀಗೆ. ಸೊ ಇದು ಹೀಗೆ ಮಾಡೋದು. ಒಂದು ಸಲ ನಿಮಗೆ ಚಳಕಾಯಿ ಸಿಕ್ಕರೆ ಈ ಥರ ಮಾಡಿ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ತುಂಬ ಟೇಸ್ಟಿಯಾಗಿರುವಂಥ ಚಳಕಾಯಿ ಉಪ್ಪಿನಕಾಯಿ. ನಾವು ಸಣ್ಣವ್ರು ಇರಬೇಕಾದ್ರೆ ಮನೆಯಲ್ಲಿ ಮಾಡ್ತಿದ್ರು ತುಂಬ. ಈಗ ಕಡಿಮೆ ಆಗಿದೆ, ಬಟ್ ಕೆಲವೊಬ್ಬರು ಉತ್ತರ ಕರ್ನಾಟಕದ ಕಡೆ ಎಲ್ಲ ಮಾಡ್ತಾರೆ. ಯಾರಿಗೆ ಗೊತ್ತಿಲ್ಲ ಅವರು ತಂದು ಮಾಡಿ ನೋಡಿ, ಚಳ್ಕಾಯಿ ಅಂತ ಹೇಳ್ತಾರೆ. ನಾನು ಗೂಗಲ್ ಮಾಡಿ ನೋಡಿ ಹೇಳ್ತೇನೆ, ಇಂಗ್ಲೀಷಲ್ಲಿ ಏನು ಹೇಳ್ತಾರೆ ಅಂತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ. ನೀವು ಇದರಲ್ಲಿ ನೋಡಿದ್ರೆ, ಗೂಗಲಲ್ಲಿ ನೋಡಿದ್ರೆ ಸಿಗುತ್ತೆ ಚಳ್ಕಾಯಿಗೆ ಏನು ಹೇಳ್ತಾರೆ ಅಂತ. ಇಲ್ಲೂ ಮಲ್ಲೇಶ್ವರಮಲ್ಲಿ ಸಿಗುತ್ತೆ. ಇದನ್ನು ಈ ಥರ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ. ಫಸ್ಟ್ ಒಂದು ಚಿಕ್ಕ ಗ್ಲಾಸಲ್ಲಿ ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮಸಾಲೆ ಎಲ್ಲದಕ್ಕೂ ಚೆನ್ನಾಗಿ ಹತ್ತಬೇಕಲ್ಲ, ಹತ್ತಿದ ಮೇಲೆ ಮತ್ತೆ ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಬಾಟ್ಲ್ ತುಂಬಿಟ್ಟು ಬಿಸಿಲಲ್ಲಿ ಇಡ್ತೀನಿ. ಇಷ್ಟೇ ಇದು, ಇನ್ನೇನಿಲ್ಲ. ಈಸಿಯಾಗಿ ಮಾಡುವಂತಹ ಚಳ್ಳಕಾಯಿ ಉಪ್ಪಿನಕಾಯಿ ಸೂಪರಾಗಿದೆ ಅಲ್ಲ? ನೀವು ಒಂದು ಸಲ ಮಾಡಿ ನೋಡಿ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು, thank you. ಮತ್ತು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ನೇಹಿತರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ. ಒಳ್ಳೊಳ್ಳೆ ವೀಡಿಯೋಗಳು ನಿಮಗೆ ತರ್ತೀನಿ. ಹಾಗೆ ನನ್ನ ಚಾನಲಲ್ಲಿ ಟೆಂಪಲ್ ವ್ಲಾಗ್ ಕೂಡ ಇದೆ, ನೀವು ಅದನ್ನು ನೋಡಿ ಆನಂದಿಸಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ, ನಿಮಗೆ ಟೆಂಪಲ್ ಬಗ್ಗೆ ಎಲ್ಲ ಗೊತ್ತಾಗತ್ತೆ. ನೋಡಿ, ನಾನು ಮತ್ತೆ ನೀರು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ತೆಳ್ಳಗೆ ಮಾಡ್ಕೋಬೇಕು. ಇದು ಕಾಯಿ ಮುಳುಗೋ ಅಷ್ಟು ನೀರು ಹಾಕಬೇಕು. ನಾವು ಬಾಟ್ಲಿಗೆ ಹಾಕಿದಾಗ ಆ ಕಾಯಿ ಮುಳುಗಿ ನೀರು ಮೇಲೆ ಬರಬೇಕು, ಆ ಥರ ಹಾಕಬೇಕು ಅಂತ ಹೇಳಿದ್ರು. ಮೇಲೆ ಒಂದು ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ತಾಯಿದ್ದೀನಿ ಲಾಸ್ಟಿಗೆ. ಅಂದರೆ ನಾವು ಉಪ್ಪು ಹುಳಿ ಖಾರಕ್ಕೆಲ್ಲ ಇದರಲ್ಲಿ ಹುಳಿ ಏನೂ ಇಲ್ಲ, ಓನ್ಲಿ ಉಪ್ಪು, ಖಾರ, ಅಗಸೆ ಬೀಜ ಇದೆ ನೋಡಿ. ಈಗ ಈ ಥರ ನೀರು ಹಾಕಬೇಕು, ಕಾಯೆಲ್ಲ ಮುಳುಗ್ಬೇಕು ಅದರಲ್ಲಿ. ತುಂಬ ತೆಳ್ಳಗೆ ಮಾಡಿದ್ದೀನಿ ನಾನು, ಇಲ್ಲಾಂದರೆ ಅದು ಕಾಯಿ 15 ದಿವಸ ನಾವು ಬಿಸಿಲಲ್ಲಿಟ್ಟರೆ ಅದ್ರ ಒಳಗಡೆ ಲೋಳೆ ಇರುತ್ತೆ, ಆ ಲೋಳೆ ಎಲ್ಲ ಹೊರಟೋಗುತ್ತೆ. ಈ ಥರ ಮಸಾಲೆ ನೀರಲ್ಲಿ ನಾವು ಮಿಕ್ಸ್ ಮಾಡಿ ಈ ಥರ ಬಿಸಿಲಲ್ಲಿ ಇಡಬೇಕು, ಆ ಲೋಳೆ ಎಲ್ಲ ಹೊರಟೋಗುತ್ತೆ ಈ ಥರ ಇಟ್ಟಾಗ. ಹಾಗೆ ಬಿಸಿಲಲ್ಲಿಡೋದ್ರಿಂದ ನೀರು ಕೂಡ ಕಡಿಮೆ ಆಗುತ್ತೆ, ಆವಿಯಾಗುತ್ತೆ, ನಿಮ್ಗೆ ಗೊತ್ತಿರಬೇಕು. ಅದಕ್ಕೋಸ್ಕರ ಇದನ್ನು ಈ ಥರ ತೆಳ್ಳಗೆ ಮಾಡೋದು. ನೀವೊಂದು ಸಲ ಮಾಡಿ ನೋಡಿ ಸ್ನೇಹಿತರೆ, ಹೇಗಿದೆ ಅಂತ ಹೇಳಿ ಟೇಸ್ಟು. ನಮಗಂತೂ ಇದು ತುಂಬ ಇಷ್ಟ. ರೊಟ್ಟಿ ಜೊತೆಗೆ ಇದು ಚಳಕ ಉಪ್ಪಿನಕಾಯಿ ನಾವು ತಿಂತೀವಿ. ನೀವು ಮಾಡಿ ನೋಡಿ. ನಾನು ಬಿಸಿಲಲ್ಲಿಟ್ಟಿದ್ದೀನಿ, ಈಗ 2 ಡೇಸ್ ಆಯಿತು, ಆದರೆ ಇನ್ನೂ ತಿಂದು ನೋಡಿಲ್ಲ. ತಿಂದು ನೋಡಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಫೀಡ್ಬ್ಯಾಕ್ ಕೊಡ್ತೀನಿ ಹೇಗಿತ್ತು ಅಂತ. ಧನ್ಯವಾದಗಳು ಸ್ನೇಹಿತರೆ, ಬಾಯ್, ಮತ್ತೆ ಸಿಗ್ತೀನಿ.